ತಮ್ಮ ಅಪೇಕ್ಷೆ ಏನೆಂಬುದನ್ನು ತಿಳಿಸಬೇಕಾಗಿ ಈ ಮೂಲಕ ಪ್ರಾರ್ಥಿಸುತ್ತೇನೆ.
ಜನಕ ವಂಶದ ಕುಲದೀಪಿಕಾ ಶಿರಧ್ವಜ ಜನಕ ಮಹಾರಾಜ, ನಿನ್ನ ಭಕ್ತಿ, ವಿನಯ, ಆತಿಥ್ಯ ನಮಗೆ ಅಮಿತಾನಂದವನ್ನುಂಟು ಮಾಡಿತು. ನಮ್ಮ ಆಗಮನದ ಉದ್ದೇಶವಿಷ್ಟೇ, ನಿನ್ನಂತಹ ಧರ್ಮಪ್ರಭುವಿನ ಧರ್ಮ ಕಾರ್ಯಗಳು, ಪ್ರಜಾಪಾಲನೆ, ಅತಿಥಿ ಅಭ್ಯಾಗತರ ಆತಿಥ್ಯದ ರೀತಿ ನೀತಿಗಳನ್ನು ದಶರಥನ ಪುತ್ರರು ಗಮನಿಸಲಿ ಎಂಬುದು. ಅದು ಒಂದೆಡೆಯಾದರೆ, ಪರಶಿವನಿಂದ ಪ್ರಸಾದ ರೂಪವಾಗಿ ನಿನ್ನ ವಂಶಕ್ಕೆ ದೇವತೆಗಳು ಅನುಗ್ರಹಿಸಿದ ಶಿವಧನಸ್ಸಿನ ದರ್ಶನವು ದಶರಥ ಪುತ್ರರಿಗೆ ಆಗಲಿ ಎಂಬುದು ಇನ್ನೊಂದೆಡೆ. ರಾಮಚಂದ್ರ, ನಿನ್ನ ಮನದ ಅಭಿಲಾಷೆಯನ್ನ ಜನಕ ಮಹಾರಾಜನ ಗಮನಕ್ಕೆ ತರುವಂತವನ.
ಬ್ರಹ್ಮರ್ಷಿ ವಿಶ್ವಾಮಿತ್ರರೇ, ಮಿಥಿಲಾಧಿಪತಿ ಜನಕ ಮಹಾರಾಜರೇ, ಮುನೀಂದ್ರ ಶತಾನಂದರೇ, ಅಮಾತ್ಯರೇ, ಸಕಲ ಸಭಾಸದರೇ, ನಿಮ್ಮೆಲ್ಲರಿಗೂ ನನ್ನ ಮತ್ತು ನನ್ನ ಸೋದರ lakshmana ನ ಅನಂತಾನಂತ ಪ್ರಣಾಮಗಳು. ಬ್ರಹ್ಮರ್ಷಿ ವಿಶ್ವಾಮಿತ್ರರು ಅಯೋಧ್ಯೆಯಿಂದ ಮಿಥಿಲೆವರೆಗೂ ಕರೆದುಕೊಂಡು ಬಂದು ನಮಗೆ ಪರಮಾನಂದವನ್ನು ಉಂಟು ಮಾಡಿದ್ದಾರೆ. ಸಿದ್ಧಾಶ್ರಮದ ಯಜ್ಞ, ಅನೇಕ ಮುನಿಗಳ ಸಂದರ್ಶನ, ಅಹಲ್ಯೆ ಗೌತಮರ ದರ್ಶನ ಭಾಗ್ಯವಲ್ಲದೆ ದಾರಿಯುದ್ದಕ್ಕೂ ಹಲವಾರು ಪುಣ್ಯಕಥೆಗಳನ್ನು ನಮಗೆ ತಿಳಿಸಿಕೊಟ್ಟು ನಮಗೆ ಜ್ಞಾನವನ್ನು ನೀಡಿದ್ದಾರೆ. ಈ ಮಿಥಿಲೆಯಲ್ಲಿ ಇಂತಹ ಧರ್ಮಪ್ರಭುವಿನ ಸನ್ನಿಧಾನಕ್ಕೆ ಕರೆದುಕೊಂಡು ಬಂದು ಪವಿತ್ರವಾದ ಶಿವಧನುಸ್ಸಿನ ದರ್ಶನ ಮಾಡುವ ಅಪೇಕ್ಷೆಯನ್ನು ನಮ್ಮಲ್ಲಿ ಉಂಟು ಮಾಡಿದ್ದಾರೆ. ಮಿಥಿಲಾಧಿಪತಿ ಜನಕ ಮಹಾರಾಜರಲ್ಲಿ ಮಹಾಶಿವಧನುಸ್ಸಿನ ದರ್ಶನ ಭಾಗ್ಯವನ್ನು ಕರುಣಿಸಬೇಕು ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.